ಹಣ್ಣು ತಗೊಂಡ್ ಬಂದಿದ್ವಿ, ಅದೇನೇನಂತ ನೋಡೋಣ. ಇದೆ ಇದ್ರೊಳಗಡೆ ಬಾಳೆಹಣ್ಣೆಲ್ಲ ಹಣ್ಣಾಗಿ ಹೋಗ್ಬಿಟ್ಟಿದೆ. ಬಾಳೆಹಣ್ಣು ಸ್ವಲ್ಪ ಸ್ವಲ್ಪ ಬಾಳೆಹಣ್ಣು ಅರ್ಧ ಕೆ ಜಿ ಅಷ್ಟಿದೆ ಅನ್ಸುತ್ತೆ. ಮತ್ತೆ ಗ್ರೇಪ್ಸ್ ಆರೆಂಜ್ ಇದೆ, ಸ್ವಲ್ಪ ಗ್ರೇಪ್ಸು, ಹಾಗೆ ಸ್ಟ್ರಾಬೆರಿ ನನ್ನ ಫೇವ್ರೆಟ್ ಸ್ಟ್ರಾಬೆರಿ ತಗೊಂಡು ಬಂದಿದ್ದೀವಿ. ಮತ್ತೆ ಇದು ದಾಳಿಂಬೆ ಹಣ್ಣು ಅರ್ಧ ಕೆ ಜಿ ಇದೆ ಅನ್ಸುತ್ತೆ ಇದು. ದಾಳಿಂಬೆ ಹಣ್ಣು ಅರ್ಧ ಕೆ ಜಿ. ಮತ್ತೆ ಆಪಲ್ ಆಪಲ್ ಒಂದು ಅರ್ಧ ಕೆ ಜಿ ಇದೆ. ಇದೆಲ್ಲ ಎತ್ತಿಟ್ಕೊಬಿಡ್ಬೇಕು ಇವಾಗ. ನಾನು ತಗೊಂಡ್ ಬಂದ್ಮೇಲೆ ಎಲ್ಲ ತೊಳೆದ್ಬಿಟ್ಟು ಎತ್ತಿಟ್ಕೊಳ್ತೀನಿ. ಇದನ್ನ ಸ್ಟ್ರಾಬೆರಿ ಏನ್ ಮಾಡ್ಬೇಕಂದ್ರೆ ಉಪ್ಪು ಮತ್ತೆ ಸ್ವಲ್ಪ ಸೋಡಾ ಪುಡಿ ಬರುತ್ತಲ್ವಾ, ಅದನ್ನ ಬಿಸಿನೀರಲ್ಲಿ ಹಾಕಿ ತೊಳೆದು ಎತ್ತಿಟ್ಕೋಬೇಕು. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಫ್ರೆಶ್ ಆಗಿರುತ್ತೆ. ನೋಡಿ ಇಷ್ಟೇ ಇದೆ, ಇಷ್ಟಕ್ಕೆ ಅರವತ್ತು ರೂಪಾಯಿ, ಸಿಕ್ಸ್ಟಿ ರುಪೀಸ್ ತಗೊಂಡಿದ್ದಾರೆ. ನೆಕ್ಸ್ಟ್ ಕಿವಿ ಫ್ರೂಟ್ ಮೂರಷ್ಟೇ ಬರೋದು ಇದರಲ್ಲಿ, ಮೂರಿದೆ. ಕಿವಿ ಫ್ರೂಟ್ ಒಂದು, ಆಪಲ್ ಇನ್ನೊಂದಿದೆ. ಫ್ರೂಟ್ ಸಲಾಡ್ ಏನಾದರೂ ಮಾಡೋದಿಕ್ಕೆ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ. ಇದು ಸಪೋಟ ಹಣ್ಣು ಇನ್ನೂ ಹಣ್ಣಾಗಿಲ್ಲ, ಸ್ವಲ್ಪ ಕಾಯಿ ಇದೆ, ಗಟ್ಟಿ ಇದೆ ಇನ್ನು. ಹಂಗೆ ಇಟ್ಟರೆ ಹಣ್ಣಾಗುತ್ತೆ ಇದು. ನೋಡೋಕೆ ಚೆನ್ನಾಗಿದೆ, ಫ್ರೆಶ್ ಆಗಿ ಕಾಣಿಸ್ತಿದೆ. ಕಟ್ ಮಾಡಿ ನೋಡ್ಬೇಕು. ಓಕೆ, ನೆಕ್ಸ್ಟು ಇದೇನೋ ಪಿ ಎಸ್ ಏನೋ ಪಿ ಎಸ್ ಅಂತ ಏನೋ ಹಣ್ಣು ಹೇಳ್ತಾರಲ್ವ ಇದು, ಇದು ಹೆಸರು ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಅದೇ ಇರ್ಬೋದು ಅನ್ಕೊಳ್ತೀನಿ. ಎರಡಿತ್ತು ಇದು, ಒಂದು ತಿನ್ಕೊಂಡ್ಬಿಟ್ಟೆ ನಾನು ಆಲ್ರೆಡಿ. ಅಷ್ಟೇನು ಟೇಸ್ಟ್ ಅನ್ಸಲ್ಲ, ಸ್ವಲ್ಪ ಇದು ಆಪಲ್ ಥರನೇ ಬರುತ್ತೆ ಟೇಸ್ಟು, ಆಪಲ್ ಟೇಸ್ಟೇ ಬರುತ್ತೆ ಇದು ತಿನ್ನೋದಿಕ್ಕೆ. ಓಕೆ, ಇದು ಇಟ್ಟು ನಾನು ಇವಾಗ ಆಪಲ್ಲು ಮತ್ತು ಇದೆಲ್ಲ ತೊಳೆದು ಎತ್ತಿಟ್ಕೊಳ್ತೀನಿ. ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಓಕೆನಾ? ಮತ್ತೆ ಇವಾಗ ಕಲ್ಲಂಗಡಿ ಹಣ್ಣು ಸೀಸನ್ ಆಗಿರೋದ್ರಿಂದ ಕಲ್ಲಂಗಡಿ ಹಣ್ಣು ಕೂಡ ತೊಗೊಂಡು ಬಂದಿದ್ದೀನಿ ಒಂದು. ಆಲ್ರೆಡಿ ಸ್ವಲ್ಪ ಕಟ್ ಮಾಡಿ ಟೇಸ್ಟ್ ನೋಡಿದ್ದೀನಿ, ಪರವಾಗಿಲ್ಲ, ತುಂಬ ಸ್ವೀಟ್ ಅಂತ ಇಲ್ಲ, ಓಕೆ ಓಕೆ ಅಷ್ಟೇ. ಜ್ಯೂಸ್ ಏನಾದ್ರು ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ.
ಇವಾಗ ನಾನು ಕಲ್ಲಂಗಡಿ ಹಣ್ಣು ಇತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೆ. ಹೀಗೆ ಇಡ್ಬೋದು, ಆದರೆ ಸ್ವಲ್ಪ ಕಟ್ ಮಾಡಿದ್ನಲ್ವ ನಾನು, ಕಟ್ ಮಾಡಿರೋದನ್ನು ಹಂಗೆ ಇಟ್ಟರೆ ನೆಕ್ಸ್ಟ್ ಡೇಗೆ ಇರೋದಿಲ್ಲ, ಅದು ತಿನ್ನೋದಕ್ಕೆ ಚೆನ್ನಾಗಿ ಅನಿಸಲ್ಲ, ಆ ಥರ ಆಗೋಗ್ಬಿಡುತ್ತೆ. ಅದು ಈ ಬೇಸಿಗೆ ಬೇರೆ ಬಿಸಿಲಿರೋದ್ರಿಂದ ಫ್ರೆಶ್ ಆಗಿರಲ್ಲ, ಹಾಗಾಗಿ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ಬೋದು. ಆ್ಯಕ್ಚುಲಿ ಫ್ರಿಜ್ಜಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ, ಆದರೆ ಒಂದಿನ ಇರಬೇಕು ಅಂದರೆ ಏನೂ ಮಾಡೋಕ್ಕಾಗಲ್ಲ, ಫ್ರಿಜ್ಜಲ್ಲಿ ಇಡಬೇಕು ಅಷ್ಟೇ. ಈ ಥರ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ ನಾನು. ನೆಕ್ಸ್ಟು ಇದು ಬೆಳಗ್ಗೆಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೈಟೇ ನಾನು ಡ್ರೈ ಫ್ರೂಟ್ಸ್ನೆಲ್ಲ ನೆನೆಸಿಡ್ತಾ ಇದ್ದೆ ನೀರಲ್ಲಿ. ಒಂದೆರಡು ಡೇಟ್ಸು ಮತ್ತು ಇದು ಒಣದ್ರಾಕ್ಷಿ ಬರುತ್ತಲ್ಲ ಅದು, ಗೋಡಂಬಿ ಮತ್ತು ಬಾದಾಮಿ, ಇದನ್ನೆಲ್ಲ ನೆನೆಸಿಟ್ರೆ ನೆನೆಸಿಟ್ಬಿಟ್ಟು ಬಾದಾಮಿನ ಸಿಪ್ಪೆ ತೆಗೆದ್ಬಿಟ್ಟು ತಿನ್ನಬೇಕು ಬೆಳಗ್ಗೆ. ಸೊ that ಇದು ಎಲ್ಪ್ ಹೆಲ್ತಿಗೆ ತುಂಬಾ ಬೆನಿಫಿಟ್ಸ್ ಇರುತ್ತೆ ಇದರಿಂದ. ಡೈಲಿ ತಿನ್ನಬೇಕು ಈ ಥರ ನೈಟ್ ನೆನೆಸಿಟ್ಬಿಟ್ಟು ಬೆಳಗ್ಗೆ ತಿನ್ಕೊಳ್ಬೇಕು. ಸೊ ಅದನ್ನು ಫಸ್ಟು ನಾನು ತೊಳೆದು ನೀರಲ್ಲಿ ಆಮೇಲೆ ನಾನು ನೆನೆಸಿಡ್ತೀನಿ. ಇಷ್ಟಾದರೆ ಸಾಕಾಗ್ಬಿಡುತ್ತೆ. ಅಂದರೆ ಇಬ್ರಿಗೆ ಮಾಡ್ತಾಯಿದ್ರಿ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಷ್ಟಾದರೆ ಒಬ್ರಿಗೆ ಸಾಕಾಗ್ಬಿಡುತ್ತೆ ಇದು. ಒಂದು ಐದರಿಂದ ಆರು ಅಥವಾ ಒಂದು ಎಂಟು ಗೋ ಬಾದಾಮಿನೂ ಕೂಡ ನೆನೆಸಿಡ್ತೀನಿ ನಾನು ನೀರಲ್ಲಿ. ಬೆಳಗ್ಗೆ ಏನಂದರೆ ಸಿಪ್ಪೆ ಈಸಿಯಾಗಿ ಬಿಡಿಸ್ಬಿಡ್ಬೋದು, ಇದು ನೆಂದಿರುತ್ತಲ್ವ, ಓವರ್ ನೈಟ್ ಫುಲ್ ಸೋಕ್ ಮಾಡಿಡೋದ್ರಿಂದ ಸಿಪ್ಪೆ ಬೇಗನೆ ಬಿಟ್ಟು ಬಿಡುತ್ತೆ ಇದು. ತೆಗೆದ್ಬಿಟ್ಟು ನಾವು ಮಿಲ್ಕ್ ಶೇಕ್ ಆದರೂ ಮಾಡ್ಕೊಳ್ಬೋದು, ಇಲ್ಲ ಹಾಗೆ ಆದರೂ ನಾವು ತಿನ್ಕೊಳ್ಬೋದು. ಡಯಟ್ ಮಾಡೋತೀನಿ ಅಂತ ಏನಾದರೂ ಆ ಥರದವ್ರು ಇರ್ತಾರಲ್ವ, ಈ ಥರ ಬೆಳಗ್ಗೆ ಹೆವಿ ಆಗಿರೋದಲ್ಲ, ಲೈಟಾಗಿರುತ್ತೆ ಈ ಥರ ಬ್ರೇಕ್ಫಾಸ್ಟು ಮಾಡೋದ್ರಿಂದ. ಅಂದರೆ ಲಿಕ್ವಿಡ್ ಥರ ಈ ಥರ ಒಂದು ಏನು ಮಿಲ್ಕ್ ಶೇಕ್ ಕುಡಿಯೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಹೆವಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರಲ್ಲವ ಬೆಳಗ್ಗೆನೇ. ಹಾಗಾಗಿ ಈಗ ಫ್ರೂಟ್ಸ್ನೆಲ್ಲ ನಾನು ಎತ್ತಿಟ್ಕೊಳ್ತಾ ಇದ್ದೆ. ಸಪೋಟ ಹಣ್ಣು ಇನ್ನೂ ಹಣ್ಣಾಗಿರಲಿಲ್ಲ, ಹಾಗಾಗಿ ಅದನ್ನ ಕೆಳಗಡೆ ಇಡ್ತಾಯಿದ್ದೀನಿ. ಇದೊಂದು ಬ್ಯಾಸ್ಕೆಟಲ್ಲಿ ಹಾಕಿಡ್ತಾ ಇದೆ. ಇದು ಡಿಮಾರ್ಟಲ್ಲಿ ತೊಗೊಂಡು ಬಂದಿದ್ದೆ ಇದು. ಇವಾಗ ಅದು ಬಿಕ್ಕೆ ಹಣ್ಣು ಮತ್ತು ಸಪೋಟ, ಅದು ಎರಡೂ ಹಣ್ಣು ಕೂಡ ಹಣ್ಣಾಗಿಲ್ಲ, ಇನ್ನೂ ಕಾಯಿ ಥರನೇ ಇದೆ, ಗಟ್ಟಿ ಇದೆ ಹೇಳ್ಬೇಕಂದ್ರೆ. ಮತ್ತು ಇದು ಗ್ರೇಪ್ಸು ಎಲ್ಲನೂ ಅದ್ರಲ್ಲಿ ಹಾಕಿ ಇಡ್ತೀನಿ. ಜಾಸ್ತಿ ಇಡ್ಸಲ್ಲ ಇದಕ್ಕೆ, ಬಾಳೆಹಣ್ಣು ಅದೆಲ್ಲ ಯಾವುದೂ ಇಡಿಸ್ಲಿಲ್ಲ, ಸ್ವಲ್ಪ ಮಾತ್ರ ಇಡಿಸ್ತು. ಎಷ್ಟಾಗುತ್ತೋ ಅಷ್ಟು ಮಾತ್ರ ಎತ್ತಿಟ್ಟೆ ನಾನು ಹಾಕ್ಬಿಟ್ಟು.
ಸ್ನ್ಯಾಕ್ಸ್ ಏನಾದರೂ ಇಡ್ಬೋದು ಇದರಲ್ಲಿ, ಫ್ರೂಟ್ಸು ಸ್ನ್ಯಾಕ್ಸು ಈ ಥರದ್ದೆಲ್ಲ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಈಗ ಬಿಸಿಲಲ್ವ ತುಂಬ ಹೊರಗಡೆ, ಹಾಗಾಗಿ ನೀರು ಎಷ್ಟು ಹಾಕಿದ್ರೂ ಕೂಡ ಇದು ಮನಿ ಪ್ಲಾಂಟ್ ಒಂದು ಗ್ಲಾಸಿನ ಲೋಟದಲ್ಲಿ ಹಾಕಿಟ್ಟಿದ್ದೆ ನಾನು. ಬೇಗ ಆವಿಯಾಗ್ಬಿಡುತ್ತೆ ನೀರು, ಹಾಗಾಗಿ ಅವಾಗ ಪದೇ ಪದೇ ನಾವು ನೀರು ಚೇಂಜ್ ಮಾಡ್ತಾ ಇರಬೇಕು, ಒಂದು ಅದೇ ನೀರಲ್ಲಿ ಬಿಡಬಾರ್ದು. ಸೊ that ಗಿಡ ಬೇಗ ಬೇಗ ಗ್ರೋತ್ ಆಗುತ್ತೆ. ಅದಕ್ಕೆ ನಾನು ನೀರನ್ನ ಚೇಂಜ್ ಮಾಡಿದೆ. ಚೇಂಜ್ ಮಾಡಿ ಇಟ್ಟೆ, ಚೆನ್ನಾಗಿ ಬೆಳೀತಿದೆ. ನೆಕ್ಸ್ಟು ಅದು ನೆನೆಸಿಟ್ಟಿದ್ನಲ್ವ ಡ್ರೈ ಫ್ರೂಟ್ಸ್ ಎಲ್ಲ, ಅದನ್ನು ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಲನ್ನ ಕಾಯಿಸ್ಕೋಬೇಕು ಇವಾಗ. ಫಸ್ಟು ಬಿಸಿನೀರಲ್ಲಿ ಈ ಸ್ಟ್ರಾಬೆರಿ, ಗ್ರೇಪ್ಸು ಈ ಥರದ್ದೆಲ್ಲ ನೀವೇನಾದರೂ ತೊಗೊಂಡು ಬಂದರೆ ಅದನ್ನು ಹಾಗೆ ತಿನ್ನಬೇಡಿ, ದಯವಿಟ್ಟು ಈ ಥರ ಬಿಸಿನೀರಲ್ಲಿ ಫಸ್ಟು ಸೋಕ್ ಮಾಡಿ ಇಡಬೇಕು. ಏನಂತಂದರೆ ಸೋಡಾ ಪುಡಿ ಬರುತ್ತಲ್ವ ಅಡುಗೆಗೆ ಯೂಸ್ ಮಾಡ್ತಾರಲ್ವ, ಅದಾದ್ರೂ ಆಗುತ್ತೆ. ಆ ಸೋಡಾ ಮತ್ತು ಬೇ ಇದು ಉಪ್ಪು ಎರಡನ್ನೂ ಬಿಸಿನೀರಲ್ಲಿ ಹಾಕಿ ಸ್ಟ್ರಾಬೆರಿ ಇದನ್ನು ಗ್ರೇಪ್ಸ್ ಎಲ್ಲ ಬಿಸಿನೀರಲ್ಲಿ ಏನು ಹಾಕಕ್ಕೆ ಹಾಕ್ಬಾರ್ದು. ಇದು ಸ್ಟ್ರಾಬೆರಿ ಮಾತ್ರ ಅವಾಗ ಯೂಸ್ ಮಾಡ್ತೀವಿ, ಇವಾಗ ಯೂಸ್ ಮಾಡಬೇಕಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ನಾವು ತಣ್ಣೀರಲ್ಲಿ ತೊಳಿಬಾರ್ದು. ಅದನ್ನು ಈ ಥರ ಬಿಸಿನೀರಲ್ಲಿ ತೊಳೆಯೋದ್ರಿಂದ ಅದಕ್ಕೆ ತುಂಬಾ ಪೆಸ್ಟಿಸೈಡ್ಸ್ ಎಲ್ಲ ಹಾಕಿರ್ತಾರೆ ಆ ಗ್ರೇಪ್ಸು ಮತ್ತು ಈ ಥರದಕ್ಕೆಲ್ಲ. ಹಾಗಾಗಿ ನಾವು ಆ ಥರ ಮಾಡಿ ಯೂಸ್ ಮಾಡಬೇಕು. ಸೊ ಇದೆಲ್ಲ ಚೆನ್ನಾಗಿ ನೆಂದಿದೆ ಇವಾಗ. ಬೆಳಗ್ಗೆ ಸಿಪ್ಪೆ ಈಸಿಯಾಗಿ ಬಿಟ್ಬಿಡುತ್ತೆ. ಸಿಪ್ಪೆನೆಲ್ಲ ರಿಮೂವ್ ಮಾಡಿ, ಸಿಪ್ಪೆ ತಿಂದರೆ ಏನಂದರೆ ಅದರದ್ದು ಫುಲ್ಲು ನಮಗೆ ಅಡ್ವಾಂಟೇಜ್ ಸಿಗಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಏನು ಬೆನಿಫಿಟ್ಸ್ ಇರುತ್ತೋ ಆ ಇದು ಬಾದಾಮಿಯಲ್ಲಿ ಫುಲ್ ಅಷ್ಟೂ ನಮ್ಮ ದೇಹಕ್ಕೆ ಸಿಗಲ್ಲ. ಸೊ ಸಿ ಸೊ that ಸಿಪ್ಪೆ ತೆಗೆದ್ರೆ ಅದು ಸ್ಮೂತಾಗಿ ಬ್ಲೆಂಡ್ ಆಗುತ್ತಲ್ವ, ಹಾಗಾಗಿ ಸಿಪ್ಪೆ ತೆಗೆದು ನಾನು ಮಿಲ್ಕ್ ಶೇಕ್ ಮಾಡ್ಕೊಳ್ತೀನಿ. ಸ್ಟ್ರಾಬೆರಿಗೆ ಇವಾಗ ಬಿಸಿನೀರು ಹಾಕಿದ್ದೀನಿ ನಾನು, ನೋಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಮಾತ್ರ ಹಾಕಿದೆ. ಎಷ್ಟೊಂದು ಅದರಲ್ಲಿ ಡಸ್ಟು ಚಿಕ್ಕ ಚಿಕ್ಕದೆಲ್ಲ ಕಣ್ಣಿಗೆ ಕಾಣಿಸ್ತಾ ಇರಲ್ಲ ನಮಗೆ ನೋಡೋದ್ರಿಂದ. ಬಿಸಿನೀರಲ್ಲಿ ಹಾಕಿ ಈ ಥರ ಮಾಡಿಟ್ಟಿರೋದ್ರಿಂದ ತಳದಲ್ಲಿ ಎಲ್ಲ ಬಂದು ಕುತ್ಕೊಂಡಿರುತ್ತೆ. ಈ ಥರ ಸೋಡಾ ಪುಡಿ ಹಾಕಿ ಸ್ವಲ್ಪ ಹೊತ್ತು ಬಿಡ್ತೀನಿ ನಾನು. ಚಿಕ್ಕ ಚಿಕ್ಕದು ಎಷ್ಟು ಎಲ್ಲ ಡಸ್ಟ್ ಥರ ಬಂದಿತ್ತು ಗೊತ್ತಾ, ಅದನ್ನೆಲ್ಲ ನಾವು ತೆಗೆದ್ಬಿಟ್ಟು ನೆಕ್ಸ್ಟು ಇನ್ನೊಂದ್ಸಲಿ ಚೆನ್ನಾಗಿರೋ ನೀರಲ್ಲಿ ತೊಳೆದ್ಬಿಟ್ಟು ಕಟ್ ಮಾಡಿ ನಾವು ಫ್ರೂಟ್ ಸಲಾಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಲೂ ಕೂಡ ಬಿಸಿಯಾಗಿದೆ. ಹಾಲನ್ನ ಬೇಕಂದರೆ ನಾವು ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ಚಿಲ್ ಆಗಿದ್ಮೇಲೆ, ಅಂದರೆ ಕೋಲ್ಡ್ ಆಗುತ್ತಲ್ವ, ಆಮೇಲೆ ನಾವು ಯೂಸ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ತುಂಬ ಕೋಲ್ಡ್ ತಿನ್ನಬಾರ್ದು, ಸ್ವಲ್ಪ ತಣ್ಣಗಾದರೆ ಸಾಕಾಗುತ್ತೆ ಮಿಲ್ಕ್ ಶೇಕ್ ಎಲ್ಲ ಮಾಡೋದಕ್ಕೆ. ಸೊ ಬನಾನನೂ ನಾನು ಹಾಕ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣು ಮತ್ತು ಅದು ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿದ್ದೆನಲ್ಲ, ಅದೆಲ್ಲ ಸಿಪ್ಪೆ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೆಲ್ಲ ಮತ್ತು ಇನ್ನೊಂದ್ಸಲಿ ಚೆನ್ನಾಗಿರೋ ನೀರಲ್ಲಿ ತೊಳೆದ್ಬಿಟ್ಟು ನಾನು ಹಾಕಿಟ್ಕೊಳ್ತೀನಿ. ಅದಕ್ಕೆ ಮಿಕ್ಸಿಲಿ ರುಬ್ಕೊಂಡ್ರೆ ಆಗೋಗ್ಬಿಡುತ್ತೆ. ಅದು ಬೀಜ ಎಲ್ಲ ರಿಮೂವ್ ರಿಮೂವ್ ಮಾಡೋದು ಮತ್ತು ಒಳಗಡೆ ಏನಾದರೂ ಚೆನ್ನಾಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿ ಹಾಕೋಬೇಕು. ಇದು ಡೇಟ್ಸು, ಡೇಟ್ಸ್ ಎರಡು ಹಾಕೊಂಡ್ರೆ ಸಾಕಾಗುತ್ತೆ ಒಂದು ಲೋಟ ನಾವು ಮಿಲ್ಕ್ ಶೇಕ್ ಮಾಡ್ತೀವಿ ಅಂತಂದರೆ. ಈ ಥರ ಚೆನ್ನಾಗಿರೋ ಮತ್ತೆ ಇನ್ನೊಂದ್ಸಲ ನೀರಲ್ಲಿ ವಾಶ್ ಮಾಡಿಬಿಟ್ಟು ನಾನು ಎಲ್ಲನೂ ಹಾಕ್ಕೊಂಡು ರುಬ್ಕೊಳ್ತೀನಿ.
ಈಗ ಬೇಸಿಗೆ ಬೇರೆ ಅಲ್ವಾ, ತುಂಬಾ ಬಿಸಿ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಕೋಲ್ಡಾಗಿ ಅಂದರೆ ತಣ್ಣಗಿರೋದು ಏನಾದ್ರು ಕುಡಿಬೇಕು ಅನಿಸ್ತಾ ಇರುತ್ತಲ್ವ, ಇಂಥ ಟೈಮಲ್ಲಿ ಈ ಥರ ಎಲ್ಲ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಫ್ರೂಟ್ ಸಲಾಡು ಕೂಡ ನಾನು ಮಾಡೋಣ ಅಂತೇಳಿ ಆಪಲ್ಲು ಮತ್ತು ದಾಳಿಂಬೆ ಹಣ್ಣು ಕೂಡ ಬಿಡಿಸಿ ನಾನು ಬೌಲಿಗೆ ಹಾಕಿಟ್ಕೊಂಡಿದ್ದೆ. ಆಪಲನ್ನು ಕೂಡ ತೊಳೆದು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು ಬೌಲ್ ಮಾಡಿದ್ರೆ ಆಗೋಗ್ಬಿಡುತ್ತೆ, ಇಬ್ಬರು ತಿನ್ಕೊಳ್ಬೋದು ಅಷ್ಟು ಮಾಡಿದ್ರೆ. ನೀವು ಮಾಡಿ ಮನೇಲಿ ಏನಾದರೂ ನೀವು ಡಯಟ್ ಮಾಡ್ತಾಯಿದ್ದೀನಿ, ಸಣ್ಣ ಆಗೋದಕ್ಕೆ ಸ್ಲಿಮ್ ಆಗೋದಕ್ಕೆ ಟ್ರೈ ಮಾಡ್ತಾಯಿದ್ರೆ ಈ ಥರದ್ದು ಮಾಡ್ಬೋದು. ಬೆಳಗ್ಗೆನೇ ರೈಸು ಆ ಥರದ್ದೆಲ್ಲ ಹೆವಿ ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರ ಮಾಡ್ಕೊಳ್ಬೋದು. ನಾನು ಒಂದು ಬಾಳೆಹಣ್ಣು ಮಿಲ್ಕ್ ಶೇಕಿಗೆ ಹಾಕ್ಕೊಂಡೆ, ಇನ್ನೊಂದು ಈ ಥರ ಫ್ರೂಟ್ ಸಲಾಡಿಗೆ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು ಬಾಳೆಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಸ್ಟ್ರಾಬೆರಿ ತೆಗೆದೆ ನಾನು ನೀರಲ್ಲಿ ಫುಲ್ಲು ಚಿಕ್ಕ ಚಿಕ್ಕದು ಅದ್ರ ಮೇಲ್ಗಡೆ ಎಲ್ಲ ಕಣ್ಣಿಗೆ ಕಾಣಿಸ್ತಾ ಇರಲ್ಲ ಅದು ನೋಡೋಗ, ಅದು ನೀರಲ್ಲೆಲ್ಲ ಬಂದು ಕೂತಿತ್ತು. ಅದನ್ನು ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡೆ ನಾನು, ಅದನ್ನು ಹಾಕ್ಕೊಳ್ಳೋಣ ಅಂತ. ಸಪೋಟ ಮತ್ತು ಬಿಕೆಹಣ್ಣು ಇತ್ತು, ಅದೇನಂತಂದರೆ ಇನ್ನೂ ಸ್ವಲ್ಪ ಗಟ್ಟಿ ಇತ್ತಲ್ವ ಕಾಯಿ, ಹಾಗಾಗಿ ನಾನು ಅದನ್ನು ಯಾವುದನ್ನು ಹಾಕ್ಕೊಳ್ಳಿಲ್ಲ. ಜಸ್ಟು ಆಪಲು, ದಾಳಿಂಬೆ, ಗ್ರೇಪ್ಸು, ಬಾಳೆಹಣ್ಣು, ಕಲ್ಲಂಗಡಿ ಇಷ್ಟು ಮಾತ್ರ ಹಾಕ್ಕೊಂಡು ಮಾಡಿಕೊಂಡೆ. ಚೆನ್ನಾಗಿರುತ್ತೆ, ತಿನ್ಬೋದು ಬೆಳಗ್ಗೆ ಟೈಮ್ ಒಂದು ಟೈಮು. ಸೊ ನಾವು ಫ್ರೂಟ್ಸನ್ನು ತಿಂದಂಗೆ ಆಗುತ್ತಲ್ವ. ನಿಮಗೆ ಕೆಲವರು ಸ್ವೀಟು ಸ್ವೀಟಾಗಿಲ್ಲ ಅಂದರೆ ಸ್ವೀಟ್ ಬೇಕು ಅನ್ನೋರು ಮೇಲ್ಗಡೆ ಹನಿ ಬೇಕಂದರೆ ಹಾಕ್ಕೊಂಡು ತಿನ್ಕೊಳ್ಬೋದು ಈ ಫ್ರೂಟ್ ಸಲಾಡಿಗೆ. ಹಾಗೆ ಹೇಗಿತ್ತು ಈ ವಿಡಿಯೋ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ಟ್ರಾಬೆರಿ ತುಂಬ ಚೆನ್ನಾಗಿರುತ್ತೆ, ಒಂದು ಹುಳಿ ಥರ ಇರುತ್ತೆ, ಫುಲ್ ಹುಳಿ ಹುಳಿ, ಆದರೆ ನನಗಿಷ್ಟ ಗ್ರೇಪ್ಸು, ಸ್ಟ್ರಾಬೆರಿ ಈ ಥರದ್ದೆಲ್ಲ, ಆರೆಂಜು, ಹುಳಿ ಇರೋವಂಥ ಹಣ್ಣುಗಳು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೆಕ್ಸ್ಟು ಯುಗಾದಿ ಹಬ್ಬ ಬೇರೆ ಬರ್ತಾಯಿದೆ, ಅದಕ್ಕೂ ಕೂಡ ಮನೆ ಕ್ಲೀನಿಂಗ್ ಅದೆಲ್ಲ ಮಾಡ್ಕೊಳ್ಬೇಕು. ಸೊ ನೋಡ್ತಾಯಿರಿ, ನಿಮಗೆ ವ್ಲಾ ವಿಡಿಯೋಸ್ ಇಷ್ಟ ಆಗುತ್ತೆ. ಇವಾಗ ಗ್ರೇಪ್ಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಇದು ಕೂಡ ಸ್ವಲ್ಪ ಕಾಯಿ ಥರ ಇತ್ತು, ಇನ್ನೊಂದೆರಡು ದಿನ ಬಿಟ್ಟಿದ್ರೆ ಸ್ವೀಟಾಗಿ ಚೆನ್ನಾಗಿರ್ತಾಯಿತ್ತು ಅನಿಸ್ತು. ಇವತ್ತು ಇಷ್ಟೇ ಬ್ರೇಕ್ಫಾಸ್ಟ್ ತುಂಬ ಲೈಟಾಗಿ ಮಾಡ್ಕೊಂಡಿದ್ದೆ, ಹೆವಿಯಾಗಿ ಡೈಲಿ ತಿಂತಾ ಇರ್ತೀವಲ್ವ ಬೇರೆ ಎಲ್ಲದನ್ನು, ದೋಸೆ ಪಲಾವ್ ಆ ಥರದ್ದೆಲ್ಲ, ಈ ಥರದ್ದು ನಾವು ತಿನ್ಕೊಳ್ಬೇಕು ಪದೇ, ಡೈಲಿ ಅದನ್ನೇ ತಿನ್ನಬಾರ್ದು. ಈಗ ಕಲ್ಲಂಗಡಿ ಹಣ್ಣು ನಾನು ಒಂದು ಬಟ್ ಬೌಲಲ್ಲ ಸಾರಿ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ನಲ್ವ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಇಷ್ಟು ತಿಂದರೆ ಆರಾಮ್ಸೆ ನಾವು ಒಂದು ಫೋರ್ ಟು ಫೈವ್ ಅವರ್ಸ್ವರೆಗೂ ನಮ್ಗೆ ಹಸ್ವ ಹಸ್ವಾಗೋದಿಲ್ಲ.
ಮಿಲ್ಕ್ ಶೇಕೂ ರೆಡಿ ಆಯಿತು. ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಬೋದು ನೀವು, ಇದು ಸ್ವಲ್ಪ ಗಟ್ಟಿಯಾಗಿದೆ ನೋಡಿ. ಇನ್ನೂ ಸ್ವಲ್ಪ ನಿಮಗೆ ತೆಳ್ಳಗೆ ಬೇಕು ಅಂತಂದರೆ ಹಾಲು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಅವಾಗ ಎರಡು ಲೋಟ ಆಗೋಗುತ್ತೆ. ಅದಕ್ಕೆ ಯಾವುದೇ ರೀತಿ ಶುಗರ್ನ ನಾನು ಹಾಕಿಲ್ಲ ಮಿಲ್ಕ್ ಶೇಕಿಗೆ, ಜಸ್ಟ್ ಹಾಲು ಮತ್ತು ಡ್ರೈ ಫ್ರೂಟ್ಸ್ ಅಷ್ಟೇ ಹಾಕಿದ್ದು. ನೋಡಿದ್ರಲ್ವ, ಇದು ಚಿಕ್ಕದಂದರೆ ಏನಾದರೂ ತುಂಬ ಫುಲ್ ಆಗೋಗ್ಬಿಡ್ತು, ಹಾಗಾಗಿ ಮಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ಬಟ್ಲಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ.
ಫುಲ್ಲಾಗಿದೆ
ಎರಡರಲ್ಲೂ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋಣ ಅಂತೇಳಿ.
ಅದೇ ಕೆಳಗಡೆ ಬೀಳುತ್ತೆ.
ಸ್ವಲ್ಪ ದೊಡ್ಡ ಬಟ್ಲಲ್ಲಿ ಹಾಕ್ಕೊಳ್ಬೇಕಿತ್ತು ಬೌಲಲ್ಲಿ, ಇದು ಫುಲ್ ಆಗೋಗ್ಬಿಟ್ಟಿತ್ತು, ಅದು ಮಿಕ್ಸ್ ಮಾಡೋದು ಕಷ್ಟ ಆಗ್ತಾಯಿತ್ತು. ಇದಕ್ಕೆ ನಾನು ಮೊಟ್ಟೆನೂ ಕೂಡ ಬೇಯಿಸ್ಕೊಂಡಿದ್ದೆ. ಮೊಟ್ಟೆ, ಮಿಲ್ಕ್ ಶೇಕ್, ಫ್ರೂಟ್ಸ್ ಇಷ್ಟು ತಿಂದ್ಬಿಟ್ರೆ ಸಾಕಾಗೋಗ್ಬಿಡುತ್ತೆ. ಇದಕ್ಕೆ ಯಾವುದೇ ರೀತಿ ನಾವು ಸಕ್ಕರೆನ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ, ಯಾಕಂದರೆ ನಾವು ಜೇನುತುಪ್ಪ ಹಾಕೊಳ್ಳೋದ್ರಿಂದ ಮೇಲ್ಗಡೆ ಅದೇ ನ್ಯಾಚುರಲಾಗಿ ನಮಗೆ ಸ್ವೀಟು ಸ್ವೀಟ್ ಬಂದ್ಬಿಡುತ್ತೆ. ಸಕ್ಕರೆ ಏನು ಅಷ್ಟು ಹೆಲ್ತಿಗೆ ಒಳ್ಳೇದಲ್ವಲ್ಲ, ವೈಟ್ ಶುಗರೆಲ್ಲ ಹಾಕೋ ಹಾಕ್ಕೊಳ್ಬಾರ್ದು. ಇಷ್ಟೇ ನಾನು ಮಾಡ್ಕೊಂಡಿದ್ದು. ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿತ್ತು. ಲಾಸ್ಟಲ್ಲಿ ಫೋಟೋನೂ ಕೂಡ ನಾನು ಹಾಕ್ತೀನಿ ನೋಡಿ, ವಿಡಿಯೋನ ಫುಲ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಗ್ರೇಪ್ಸ್ನ ಸುಮ್ಮನೆ ಈ ರೀತಿ ಡೆಕೋರೇಟಿವ್ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಈ ಥರ ಹಾರ್ಟ್ ಶೇಪಲ್ಲಿ ಮಾಡಿ ಇಡ್ತಾ ಇದೆ ಅಷ್ಟೇ. ಚೆನ್ನಾಗಿತ್ತು ನೋಡೋದಕ್ಕೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆಗಿದರೆ, ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎರಡು ಮೊಟ್ಟೆ ಬೇಯಿಸಿದ್ದೆ ನಾನು. ಇದಕ್ಕೆ ಉಪ್ಪು ಮತ್ತು ಪೆಪ್ಪರು ಮೇಲ್ಗಡೆ ಸ್ಪ್ರಿಂಕಲ್ ಮಾಡಿದ್ದೆ. ಇಷ್ಟೇ ಇವತ್ತಿನ ಬ್ರೇಕ್ಫಾಸ್ಟ್. ನೋಡಿದ್ರಿ ಅಲ್ವಾ ವಿಡಿಯೋನ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ನಾನು ಇಷ್ಟೇ ಇವತ್ತಿನ ಒಂದು ಪುಟಾಣಿ ವಿಡಿಯೋ. ಮತ್ತು ನಾನು ನಾಳೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬರಲಾ, bye. Lots of love, take care.